ನಿಂತಿದ್ದಾರೆ, ಎಲ್ಲಿ ಕೂತಿದ್ದಾರೆ ಅದರ ಹಿಂದ್ಗಡೆಗೆ ನಾವೆಲ್ಲೂ ಸೇರ್ಕೋಬೇಕು. ಮೀಡಿಯಾ ಪಕ್ಕದಲ್ಲಿರುವಂತಹ ಎಲ್ಲ ನಮ್ಮ ಪ್ರತಿಭಟನಾಕಾರರು ಹಿಂದ್ಗಡೆಗೆ.
ತೊಲಗಲಿ ನಿರ್ಲಜ್ಜ ಪರಮೇಶ್ವರ್ಗೆ, ನಿರ್ಲಜ್ಜ ಪರಮೇಶ್ವರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಹತ್ಯೆಗೆ ನ್ಯಾಯ, ಹತ್ಯೆಗೆ ನೇಹ ಕೊಲೆಗೆ. ಭಾರತ್ ಮಾತಾ, ಭಾರತ್ ಮಾತಾ ಕಿ.
ಆತ್ಮೀಯ ಕಾರ್ಯಕರ್ತ ಬಂದ ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ಗಳನ್ನ ತೆಗೆದುಕೊಂಡಂತಹ ಕಾಂಗ್ರೆಸ್ಸಿನ ಸರ್ಕಾರದ ವಿರುದ್ಧ ಬೇಕೇ ಬೇಕು, ಬೇಕೇ ಬೇಕು, ತೊಲಗಿಸಿ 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 ತೊಲಗಿಸಿ. ಮಾನ್ಯ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ಸರ್ಕಾರ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ ನಮಗೆ ಹೊರಗಡೆ ಹೋಗಕ್ಕೆ ಹೆದರಿಕೆ. ಅವ್ರು ಮಾಡಿದ್ರೆ ಯಾರಾದ್ರೂ ಆ ಕೆಲ್ಸಗಳನ್ನ, ಆ ತಪ್ಪುಗಳನ್ನ ಮಾಡಿದ್ರೆ ಯಾರಿಗೆ ಅವ್ರನ್ನ ನ್ಯಾಯ ಕೊಡ್ಬೇಕೋ ಅವ್ರಿಗೆ ಕೊಡೋದಿಲ್ಲ. ಏನ್ ಮಾಡ್ತಾರೆ? ಏನೋ ಮಾಡ್ತಾ ಇದ್ದಾರೆ. ಹನ್ನೊಂದು ತಿಂಗಳಿಂದ ಯಾವ್ಯಾವ ಕೆಲಸನೂ ಅವರು ಸರಿಯಾಗಿ ಮಾಡಲ್ಲ ಅನ್ನಕ್ಕೆ ಮಾಡ್ತಾ ವಿರೋಧಿತನವನ್ನ ಈ ಕಾಂಗ್ರೆಸ್ ಸರ್ಕಾರ ಕಳೆದ ಹನ್ನೊಂದು ತಿಂಗಳಿಂದ ನಮ್ಮ ಎದುರುಗಡೆನೆ ಕಾಣ್ತಾ ಇದೆ. ಇವ್ರುಗಳಿಗೆ ನಮ್ಮ ಹಿಂದುತ್ವವಾದ ಅಂದ್ರೆ ನಾವೆಲ್ಲರೂ ಒಂದು, ನಾವೆಲ್ಲರಿಗೂ ರಕ್ಷಣೆ ಕೊಡ್ತೀವಿ ಅಂತ. ಆದ್ರೆ ಈ ಭಾರತದಲ್ಲಿ ಏನಾಗ್ತಾ ಇದೆ? ಯಾರಿಗ್ ರಕ್ಷಣೆ? ಡಿ ಕೆ ಸುರೇಶ್ ಅವರ ನಿನ್ನೆ ಆದಂತಹ ಏನದು ಘಟನೆ, ಅವರ ಚುನಾವಣಾ ಪ್ರಚಾರದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೆ. ಅವ್ರಿಗೆ ಯಾರಿಗೂ ಜೈಲಿಗೆ ಹಾಕ ಗೃಹ ಸಚಿವರು ಪರಮೇಶ್ವರ್ ಅವ್ರ ಗೃಹ ಸಚಿವರು ಅವರು ಹೇಳೋ ರೀತಿ ನೋಡಿದ್ರೆ ಹೆಣ್ಮಕ್ಳು ಹೊರಗಡೆನೆ ಓಡಾಡ್ಲೇಬೇಡಿ, ಅವರೇ ಹೋಗ್ತಾರೆ ಹೆಣ್ಮಕ್ಳು. ಇವತ್ತು ಅತಿ ಹೆಚ್ಚು ಯೋಧರು ಇರೋದಂತೂ ಮಹಿಳೆ ಇರೋದು. ಆ ಮಹಿಳೆಯರೆಲ್ಲ ಸಶಕ್ತೀಕರಣ ಮಾಡ್ಬೇಕು, ಸ್ವಾಭಿಮಾನಿಗಳು ಮಾಡ್ಬೇಕು. ಅಂತವರಿಗೆ ಯಾರಿಗೂ ಹೆದರಿಕೆ ಇಲ್ಲ, ಯಾರಿಗೂ ಹೆದರಿಕೆ ಇಲ್ಲ. ಯಾರು ಚೂರಿ ಹಾಕ್ತಾರೆ ಅವ್ರು ನೆಮ್ಮದಿಯಾಗಿದ್ದಾರೆ. ಯಾರು ಚೂರಿ ಹಾಕಿಸ್ಕಂತೀವಲ್ಲ ಅವ್ರುಗಳು ನಾವು ಹೆದರ್ಬೇಕಾಗಿದೆ ಇವತ್ತು, ಅವ್ರುಗಳು ಹೆದರ್ಬೇಕಾಗಿದೆ. ಅಂತಹ ದಿನಗಳಲ್ಲಿ ಇನ್ನು ನಾವು ಸುಮ್ನಿದ್ರೆ, ಇನ್ನು ನಾವು ಸುಮ್ನಿದ್ರೆ ಇಡೀ ಹಿಂದೂ ಸಮಾಜವನ್ನ ಇವರು ನುಂಗು ಬಿಡ್ತಾರೆ, ಇವರು ನುಂಗು ಬಿಡ್ತಾರೆ ನಮಗೆ.